ನಾಳೆ ದೇಶದಾದ್ಯಂತ ಎರಡು ನೂರ ನಲವತ್ನಾಲ್ಕು ಜಿಲ್ಲೆಗಳ ಒಟ್ಟು ಎರಡು ನೂರ ಐವತ್ತೊಂಬತ್ತು ಸ್ಥಳಗಳಲ್ಲಿ ಮಾಕ್ ಡ್ರಿಲ್ ನಡೆಯುತ್ತೆ. ಯುದ್ಧದಿಂದ ಬದುಕಿ ಉಳಿಯುವಂತಹ ತಂತ್ರಗಳ ಬಗ್ಗೆ ತರಬೇತಿ ನೀಡಲಾಗುತ್ತೆ. ನಾಗರಿಕರಿಗೆ, ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಯುದ್ಧದ ಪರಿಸ್ಥಿತಿಯಲ್ಲಿ ಬದುಕಿ ಉಳಿಯುವಂತಹ ತಂತ್ರಗಳ ಬಗ್ಗೆ ತರಬೇತಿ ನೀಡಲಾಗುತ್ತೆ. ಎರಡು ನೂರ ನಲವತ್ನಾಲ್ಕು ನಾಗರಿಕ ರಕ್ಷಣಾ ಜಿಲ್ಲೆಗಳಲ್ಲಿ ಅಣಕು ಕವಾಯತು ನಡೆಯುತ್ತೆ. ಸೂಕ್ಷ್ಮತೆ ಆಧಾರದ ಮೇಲೆ ರಕ್ಷಣಾ ಜಿಲ್ಲೆಗಳನ್ನು ವಿಂಗಡಣೆ ಮಾಡಲಾಗಿದೆ. ಒಟ್ಟು ಮೂರು ವರ್ಗಗಳಾಗಿ ಕೇಂದ್ರ ಗೃಹ ಸಚಿವಾಲಯ ವಿಂಗಡಣೆ ಮಾಡಿದೆ. ವರ್ಗ ಒಂದು ಅತ್ಯಂತ ಸೂಕ್ಷ್ಮ ನಾಗರಿಕ ರಕ್ಷಣಾ ಜಿಲ್ಲೆಗಳು, ಅಂದರೆ ತುಂಬಾ ಸೂಕ್ಷ್ಮವಾಗಿರುವಂತಹ ಜಿಲ್ಲೆಗಳಾಗಿ ಒಟ್ಟು ಹದಿಮೂರು ಜಿಲ್ಲೆಗಳನ್ನು ಗುರುತು ಮಾಡಲಾಗಿದೆ. ಅಂದರೆ ಅತ್ಯಂತ ಸೂಕ್ಷ್ಮ ಜಿಲ್ಲೆಗಳು ಅಂತ ಇವುಗಳನ್ನು ಗುರುತು ಮಾಡಲಾಗಿದೆ. ಇಲ್ಲಿ ಅತಿ ಹೆಚ್ಚು ಅಣು ಸ್ಥಾವರಗಳು, ಅದೇ ರೀತಿಯಾಗಿ ಡ್ಯಾಮ್ಗಳಾಗಿರಬಹುದು, ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಜಾಗಗಳು, ಅಂದರೆ ದೇಶದಲ್ಲಿ ತುಂಬ ಪ್ರಮುಖವಾಗಿರುವಂತಹ ಜಿಲ್ಲೆಗಳೇನಿದ್ದಾವೆ ಅವುಗಳನ್ನು ಅತಿ ಸೂಕ್ಷ್ಮ ಜಿಲ್ಲೆಗಳು ಅಂತ ಗುರುತು ಮಾಡಲಾಗಿದೆ. ಇನ್ನು ವರ್ಗ ಎರಡು ಸೂಕ್ಷ್ಮ ನಾಗರಿಕ ರಕ್ಷಣಾ ಜಿಲ್ಲೆಗಳು ಅಂತ ಇವುಗಳನ್ನು ಕರೆಯಲಾಗತ್ತೆ. ಅಂದರೆ ಅತಿ ಹೆಚ್ಚು ಜನರು ಇರುವಂತಹ ಪ್ರದೇಶಗಳಿವೆಲ್ಲವೂ ಕೂಡ. ಈ ಜಿಲ್ಲೆಗಳ ಸಂಖ್ಯೆ ಒಟ್ಟು ಎರಡು ನೂರ ಒಂದು ಎರಡು ನೂರ ಒಂದು ಸೂಕ್ಷ್ಮ ನಾಗರಿಕ ಜಿಲ್ಲೆಗಳನ್ನು ವಿಂಗಡಣೆ ಮಾಡಲಾಗಿದೆ. ವರ್ಗ ಮೂರರಲ್ಲಿ ಅಂದರೆ ಕಡಿಮೆ ಸೂಕ್ಷ್ಮತೆಯ ನಾಗರಿಕ ರಕ್ಷಣಾ ಜಿಲ್ಲೆಗಳು ಅಂತ ಒಟ್ಟು ನಲವತ್ತೈದು ನಾಗರಿಕ ರಕ್ಷಣಾ ಜಿಲ್ಲೆಗಳನ್ನು ಮಾಡಲಾಗಿದೆ. ದೇಶದಲ್ಲಿ ಒಟ್ಟು ಮೂವತ್ತೈದು ರಾಜ್ಯಗಳು, ಎರಡು ನೂರ ಐವತ್ತೊಂಬತ್ತು ನಾಗರಿಕ ರಕ್ಷಣಾ ಜಿಲ್ಲೆಗಳನ್ನು ರಚನೆ ಮಾಡಲಾಗಿದೆ. ಅಂದರೆ ಎರಡು ನೂರ ಐವತ್ತೊಂಬತ್ತು ಜಿಲ್ಲೆಗಳಲ್ಲಿ ನಾಗರಿಕರನ್ನು ರಕ್ಷಣೆ ಮಾಡೋದಕ್ಕೆ ಅಂತ ಏನೆಲ್ಲ ಒಂದು ತಯಾರಿಗಳನ್ನು ಮಾಡಿಕೊಳ್ಬೇಕು, ಈ ತಯಾರಿಗಳನ್ನು ಮಾಡಿಕೊಳ್ಳಲಾಗುತ್ತೆ. ಅದೇ ರೀತಿಯಾಗಿ ಈ ಮಾಕ್ ಡ್ರಿಲ್ಗಳನ್ನು ಕೂಡ ಒಟ್ಟು ಎರಡು ನೂರ ಐವತ್ತೊಂಬತ್ತು ಪ್ರದೇಶಗಳಲ್ಲಿ ಮಾಡೋದಕ್ಕೆ ಅಂತ ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದೆ. ಇನ್ನು ಇಡೀ ದೇಶದಾದ್ಯಂತ ಮಾಕ್ ಡ್ರಿಲ್ ಮಾಡೋದಕ್ಕೆ ಅಂತ ಪೂರ್ವ ತಯಾರಿ ನಡೀತಾ ಇದೆ. ಉತ್ತರ ಪ್ರದೇಶದ ಲಕ್ನೋದಲ್ಲಿ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಉತ್ತರ ಪ್ರದೇಶದ ರಾಜಧಾನಿ ಲಕ್ನೋದಲ್ಲಿ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಯುದ್ಧದ ವೇಳೆ ಯಾವ ರೀತಿಯಾಗಿ ತಪ್ಪಿಸಿಕೊಳ್ಳಬೇಕು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ತರಬೇತಿ ನೀಡಲಾಗ್ತಾ ಇದೆ. ಮಹಾರಾಷ್ಟ್ರದ ದಾದರ್ ಶಾಲೆಯಲ್ಲೂ ಕೂಡ ಸೈರನ್ ಮೊಳಗಿದೆ. ಮಹಾರಾಷ್ಟ್ರದಲ್ಲಿ ದಾದರ್ ಶಾಲೆಗಳಲ್ಲಿ ಸೈರನ್ ಅಳವಡಿಕೆ ಮಾಡಲಾಗಿದೆ. ಇಲ್ಲೂ ಕೂಡ ಸೈರನ್ ಇವತ್ತು ಮೊಳಗಿಸಲಾಯಿತು. ಮುಂಬೈನ ದಾದರ್ ಶಾಲೆಯಲ್ಲಿ ಮಾಕ್ ಡ್ರಿಲ್ ಮಾಡಲಾಯಿತು. ಜನತೆಯಲ್ಲಿ ಜಾಗೃತಿ ಮೂಡಿಸೋದಕ್ಕೆ ಅಂತ ಈ ಮಾಕ್ ಡ್ರಿಲ್ ಮಾಡಲಾಗಿದೆ. ಕಾಶ್ಮೀರದ ಕಣಿವೆಯಲ್ಲೂ ಮಾಕ್ ಡ್ರಿಲ್ ತಾಲೀಮು ಮಾಡಲಾಗ್ತಾ ಇದೆ. ಇತ್ತ ಶ್ರೀನಗರದ ದಾಲ್ ಸರೋವರದಲ್ಲೂ ಕೂಡ ಇವತ್ತು ಮಾಕ್ ಡ್ರಿಲ್ ಮಾಡಲಾಯಿತು. ಎಸ್ ಡಿ ಆರ್ ಎಫ್ ಸಿಬ್ಬಂದಿಯಿಂದ ಮಾಕ್ ಡ್ರಿಲ್ಗಳನ್ನು ಮಾಡಲಾಯಿತು. ಎಸ್ ಡಿ ಆರ್ ಎಫ್ ಸಿಬ್ಬಂದಿಗಳು ಮಾಕ್ ಡ್ರಿಲ್ ಮಾಡಿದ್ರು. ಕಾಶ್ಮೀರದಲ್ಲಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಲಾಯಿತು. ಯುದ್ಧ ಆಗಿದ್ದೇ ಆದರೆ ಯಾವ ರೀತಿಯಾಗಿ ತಪ್ಪಿಸ್ಕೊಳ್ಬೇಕು, ತಮ್ಮನ್ನ ತಾವು ಯಾವ ರೀತಿಯಾಗಿ ರಕ್ಷಣೆ ಮಾಡಿಕೊಳ್ಬೇಕು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಲಾಯಿತು.
ಇನ್ನು ಅದೇ ರೀತಿಯಾಗಿ ನಾಗರಿಕರಿಗೂ ಕೂಡ ಮಾಕ್ ಡ್ರಿಲ್ ಮೂಲಕವಾಗಿ ಅನೇಕ ರೀತಿಯಾದಂತಹ ತರಬೇತಿಗಳನ್ನು ನೀಡಲಾಗಿದೆ. ಅಂದರೆ ಸೈರನ್ ಮೊಳಗಿದ ಕೂಡಲೇ ಏನು ಮಾಡಬೇಕು, ಸುರಕ್ಷಿತ ಸ್ಥಳಗಳು ಅಂತ ಯಾವ್ಯಾವ ಸ್ಥಳಗಳನ್ನು, ಎಂತಹ ಸ್ಥಳಗಳನ್ನು ಆಯ್ಕೆ ಮಾಡಬೇಕು. ಯಾಕಂದರೆ ಅನೇಕರು ಕಟ್ಟಡ ಒಳಗೆ ನುಗ್ಗೋದಕ್ಕೆ ಅಂತ ಪ್ರಯತ್ನ ಮಾಡ್ತಾರೆ. ಕಟ್ಟಡಗಳನ್ನೇ ಪ್ರಮುಖವಾಗಿ ಗುರಿಯಾಗಿಸಲಾಗುತ್ತೆ. ಕಟ್ಟಡಗಳು ಕುಸಿದ್ರೆ ಏನು ಮಾಡಬೇಕು ಅನ್ನುವಂತಹ ಒಂದು ಪರಿಸ್ಥಿತಿ ಕೂಡ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಸುರಕ್ಷಿತವಾದಂತಹ ಸ್ಥಳಗಳು ಯಾವುದಪ್ಪ, ಯಾವ ಸ್ಥಳಗಳಲ್ಲಿ ತಮ್ಮನ್ನು ತಾವು ಸುರಕ್ಷಿತವಾಗಿ ಉಳಿಸ್ಕೊಳ್ಬೇಕು, ಇದಕ್ಕೆ ಸಂಬಂಧಪಟ್ಟಂತೆ ಎಂತಹ ಸ್ಥಳಗಳು ಸುರಕ್ಷಿತ ಅಂತ ಕೂಡ ಇಲ್ಲಿ ಪ್ರಮುಖವಾಗಿ ಹೇಳಿಕೊಡಲಾಗುತ್ತೆ. ಆ ಜಾಗದತ್ತ ಹೋಗೋದಕ್ಕಿಂತ ಮುಂಚೆ ಸೈರನ್ ಮೊಳಗಿದಾಗ ಏನಾದರೂ ಇಮಿಡಿಯೇಟ್ ಆಗಿ ವಾಯು ದಾಳಿ ಆಗಿದ್ದೇ ಆದರೆ ಆಗ ತಮ್ಮನ್ನು ತಾವು ಯಾವ ರೀತಿಯಾಗಿ ರಕ್ಷಣೆ ಮಾಡ್ಕೊಳ್ಬೇಕು, ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಯಾವ ರೀತಿಯಾಗಿ ಹೋಗಬೇಕು, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ತರಬೇತಿಗಳನ್ನು ನೀಡಲಾಗ್ತಾ ಇದೆ. ಇನ್ನು ಒಂದು ದೇಶದಲ್ಲಿ ಮಾಕ್ ಡ್ರಿಲ್ ಅಂತ ಆಗಿದ್ದೇ ಆದರೆ ಯುದ್ಧ ಫಿಕ್ಸ್ ಅಂತಲೇ ಅರ್ಥ. ಅಂದರೆ ಯುದ್ಧ ಆಗೇ ಆಗತ್ತೆ ಅಂತ ಅರ್ಥ. ಇದು ಯುದ್ಧದ ಕೊನೆಯ ಪೂರ್ವ ತಯಾರಿ. ಲಾಸ್ಟ್ ಟೈಮಲ್ಲಿ ಏನು ತಯಾರಿ ಮಾಡಲಾಗುತ್ತಲ್ಲ ಅಂತಹ ಒಂದು ಪೂರ್ವ ತಯಾರಿ. ಟಿವಿ ಫೈವ್ ಕನ್ನಡಕ್ಕೆ ಮೋಹನ್ ಚಿತಲಿ ಅವರು ಹೇಳಿಕೆ ಕೊಟ್ಟಿದ್ದಾರೆ. ವಾಯುಪಡೆ ನಿವೃತ್ತ ಇಂಟೆಲಿಜೆನ್ಸ್ನ ಅಧಿಕಾರಿಯಾಗಿರುವಂತಹ ಮೋಹನ್ ಚಿತಲಿ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಪ್ರಧಾನಿಯವರು ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರ ಕೈಗೊಳ್ತಾರೆ. ಮಾಕ್ ಡ್ರಿಲ್ ಆದ ಮೂರನೇ ದಿನವೇ ಯುದ್ಧ ಘೋಷಣೆ ಆಗೋದಿಲ್ಲ. ಅಂದ್ರೆ ಒಂದು ವೇಳೆ ಮಾಕ್ ಡ್ರಿಲ್ ಆದಂತಹ ನೆಕ್ಸ್ಟ್ ಡೇನೆ ಯುದ್ಧ ಘೋಷಣೆ ಮಾಡಿಬಿಡ್ತಾರೆ ಅಂತಲ್ಲ. ಆದರೆ ಕೆಲವೇ ಕೆಲವು ದಿನಗಳಲ್ಲಿ ದಾಳಿಯಾಗೋದು ಗ್ಯಾರಂಟಿ. ಯುದ್ಧದಲ್ಲಿ ಭಾರತ ಗೆಲ್ಲುವಂಥದ್ದು ನಿಶ್ಚಿತ, ಪಾಕಿಸ್ತಾನ ಮೂರು ತುಂಡಾಗುವುದು ಖಚಿತ ಅಂತ ಟಿವಿ ಫೈವ್ ಕನ್ನಡಕ್ಕೆ ಮೋಹನ್ ಚಿತಲಿ ಹೇಳಿಕೆ ಕೊಟ್ಟಿದ್ದಾರೆ.
ಪಹಲ್ಗಾಮ್ಗೆ ಪ್ರತಿಕಾರ ತೀರಿಸಲು ಭಾರತ ಸನ್ನದ್ಧರಾಗಿದೆ. ನಾಳೆ ದೇಶದಂತಹ ಮಾಕ್ ಡ್ರಿಲ್ ಮಾಡಲು ಹೊರಟಿದೆ. ಈ ಸಂದರ್ಭದಲ್ಲಿ ನನ್ನ ಜೊತೆ ಮಾತಾಡಲಿಕ್ಕೆ ನಿವೃತ್ತ ವಾಯು ಸೇನಾಧಿಕಾರಿ, ಅದರಲ್ಲಿ ಸಹಿತ ಇಂಟೆಲಿಜೆನ್ಸ್ ವಿಭಾಗದಲ್ಲಿ ಕೆಲಸ ಮಾಡಿದವರು, ಅವ್ರನ್ನ ನಾನು ಮಾತಾಡಿಸ್ತೀನಿ. ಸರ್, ನಾಳೆ ವಿಶಿಷ್ಟವಾಗಿ ಮಾಕ್ ಡ್ರಿಲ್ ಇದೆ. ಕರ್ನಾಟಕದಲ್ಲಿ ಒಟ್ಟು ಮೂರು ಜಾಗವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇದ್ರ ಜೊತೆಗೆ ಹೇಗಿದೆ ಸರ್ ಪರಿಸ್ಥಿತಿ, ಹೇಗಿರುತ್ತೆ ನಾಳೆ?
ನೋಡಿ, ಮಾಕ್ ಡ್ರಿಲ್ ಅಂದರೆ ನಮ್ಮ ಕಾಲೇಜು ಸ್ಕೂಲ್ನಲ್ಲಿ ಹೆಂಗೆ ನಾವು ಡ್ರೆಸ್ ರಿಹರ್ಸಲ್ ಮಾಡಿ ಆ್ಯಕ್ಚುಲಿ ನಾಟಕ ಇಲ್ಲ ಇದು ಆಡ್ತೇವಲ್ಲ, ಅದೇ ಥರ ಇದು ಒಂದು ಯುದ್ಧದ ರಿಹರ್ಸಲ್. ಈಗ ನೀವು ಹೇಳಿದ ಪ್ರಕಾರ ಮೂರು ಜಾಗ ಅವರು ಸೆಲೆಕ್ಟ್ ಮಾಡಿದ್ದಾರೆ. ಆ ಮೂರು ಜಾಗ ಸೆಲೆಕ್ಟ್ ಮಾಡಿದ ಮೇಲೆ ಅಲ್ಲೇ ಕಂಬೈನ್ಡ್ ಪ್ಲ್ಯಾನಿಂಗ್ ಎಲ್ಲ ಆಗ್ತದೆ. ಆ ಪ್ಲ್ಯಾನಿಂಗ್ ಅಲ್ಲಿಯ ಲೋಕಲ್ ಡಿ ಸಿ ನೇತೃತ್ವದಲ್ಲಿ N D R F, S D R F, ಆಮೇಲೆ ಹೋಮ್ ಗಾರ್ಡ್ಸ್, ಅದ್ರ ಜೊತೆ ಜೊತೆಗೆ ಎನ್ ಸಿ ಸಿ ಬಟಾಲಿಯನ್ಸ್ ಮತ್ತು ಎನ್ ಎಸ್ ಎಸ್, ಅದ್ರ ಜೊತೆಗೆ ವೈದ್ಯಾಧಿಕಾರಿಗಳು, ಫೈರ್ ಫೈಟಿಂಗ್ ಆರ್ಗನೈಸೇಷನ್ನು, ಇವೆಲ್ಲವೂ ಕೂಡ ಒಟ್ಟಿಗೆ ಡ್ರಿಲ್ ಮಾಡ್ತಾರೆ. ಅದ್ರ ಅದಕ್ಕಿಂತ ಮುಂಚೆ ಎಲ್ಲ ಕರ್ನಾಟಕದ ಎಲ್ಲ ಪ್ರದೇಶಗಳಲ್ಲಿ ಎಲ್ಲಿ ಮೂರು ಜಾಗ ಅಂತ ಹೇಳಿದ್ರಲ್ಲ, ಅದು ಬಿಟ್ಟು ಕೂಡ ಏರ್ ವಾರ್ನಿಂಗ್ ಸೈರನ್ ಬರ್ತದೆ. ಸೈರನ್ ವ್ಯವಸ್ಥೆ ಈಗ ಆಲ್ರೆಡಿ ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಆ ಸೈರನ್ ಆದಮೇಲೆ ನಾವು ಹೆಂಗೆ ಫ್ಲ್ಯಾಟ್ ಜಮೀನ್ ಮೇಲೆ ಬೀಳಬೇಕು, ಎಲ್ಲಿ ಹಾರ್ಟ್ ಟಚ್ ಆಗಬಾರ್ದು. ಯಾಕಂದರೆ ಬಂಬಾರ್ಡಿಂಗ್ ಆದಾಗ ಬ್ಲಿಸ್ಟರಿಂಗ್ ಅಂತೇವೆ ನಾವು. ಬ್ಲಿಸ್ಟರಿಂಗ್ ಅಂತಂದರೆ ಅದು ಡೆಸಿಬಲ್ ಕಾಣಲಾರ್ದೆ ಕಿವಿ ಪಡದೆ ಹರಿಯುವಷ್ಟು ಸೌಂಡ್ ಇರ್ತದೆ. ಆಮೇಲೆ ಅದರದ್ದೇನು ಗ್ಯಾಸಸ್ ಇರ್ತಾವಲ್ಲ, ಅವು ನಿಮ್ಮ ಐಸೈಟ್ಗಳು ಕೂಡ ಇಫೆಕ್ಟ್ ಆಗ್ತವೆ. ಆ ಐಸೈಟ್ ಇಫೆಕ್ಟ್ ಆಗುವ ಏನು ಎಕ್ಸಸೈಸ್ ಇದೆಯಲ್ಲ, ಅದನ್ನು ಅದಕ್ಕೆ ಬೇಕಾಗಿದ್ದ ಫಸ್ಟ್ ಏಡ್ ಏನು ಕೊಡಬೇಕು, ಅದರ ಪ್ರಿಕಾಷನ್ಸ್ ಏನು ತಗೋಬೇಕು, ಅದ್ರ ಎಲ್ಲವೂ ಕೂಡ ಒಂದು ಮಾಕ್ ಡ್ರಿಲ್ ಅದು ಮಾಡ್ತಾರೆ. ಈಗ ಮಾಕ್ ಡ್ರಿಲ್ ನಾಳೆ ಮಾಡಿದ ಮೇಲೆ ನಾಡ್ದೇ ಯುದ್ಧ ಆಗ್ತದೆ ಅಂತಿಲ್ಲ, ಆದರೆ ಇಂಥವು ಎರಡು ಮೂರು ಸತಿ ಮಾಕ್ ಡ್ರಿಲ್ ಅವ್ರು ಮಾಡಿಸಿ ನಾವು ತಯಾರಿದ್ದೇವೆ ಅಂತ ಸಂದೇಶ ಕೊಟ್ಟ ಮೇಲೆ ಮುಂದಿನ ಹೆಜ್ಜೆ ಭಾರತದ ಭಾರತ ಸರ್ಕಾರ ತಗೋತದೆ.
ಪ್ರಮುಖವಾಗಿ ನೋಡಿದಾಗ ಇಲ್ಲಿ ಅಂತ ಈ ಹಿಂದ್ಗಡೆ ಯಾವಾಗ ಆಗಿತ್ತು ಈ ರೀತಿ?
ನೋಡಿ ಸರ್, ನಾನು ಫೋರ್ತ್ ಸ್ಟ್ಯಾಂಡರ್ಡ್ ಇದ್ದೆ ನೈನ್ಟೀನ್ ಸೆವೆಂಟಿ ಒನ್ನಲ್ಲಿ. ನನಗೆ ಇನ್ನೂ ನೆನಪಿದೆ, ನಾವು ಸ್ಟೇಷನ್ ರೋಡ್ನಲ್ಲಿ ಇರ್ತಿದ್ವಿ. ಆವಾಗ ನಮ್ಮ ಮನೆಗೆಲ್ಲ ಕೂಡ ಈ ವಿಂಡೋಸ್ ಇದಾವಲ್ಲ, ಆ ವಿಂಡೋಸ್ಗೆ ಕೋರಸ್ ಬ್ಲ್ಯಾಕ್ ಕಾರ್ಬನ್ ಎಲ್ಲ ಹಚ್ಚಿದ್ರು. ರಾತ್ರಿ ಒಂದು ಗಂಟೆ ಒಂದೂವರೆ ಗಂಟೆ ಬ್ಲ್ಯಾಕ್ಔಟ್ ಮಾಡಿದರು. ಅಂಥ ಸೈರನ್ಗಳಾದಮೇಲೆ ಪೊಲೀಸ್ ವ್ಯಾನ್ಗಳು ಎಲ್ಲ ಕಡೆ ಹೋಗಿ ಜನರನ್ನು ಚದುರಿಸಿ ಕರ್ಫ್ಯೂ ಟೈಪ್ ಸಿಚುವೇಶನ್ ಮಾಡಿದರು. ಈಗ ನನಗೆ I still remember Yahya Khan ಇದ್ದಾವಾಗ ಅದೇ ಥರ. ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ತೀನಿ, ಆಗ್ರಾದ ತಾಜ್ ಮಹಲ್, ಆ ತಾಜ್ ಮಹಲಿಗೆ ಎಂಟೈರ್ ಬ್ಲ್ಯಾಕ್ ಟಾರ್ಪಾಲ್ ಹಾಕಿದ್ರು. ಅಂದರೂ ಕೂಡ ಆಗ್ರಾ ಮೇಲೆ ಬಂಬಾರ್ಡಿಂಗ್ ಆಗಿತ್ತು. ಆ ಬಂಬಾರ್ಡಿಂಗ್ ಆದ ನಂತರ ನರೇಂದ್ರ ಇಂದಿರಾ ಗಾಂಧಿಯವರು ಭಾಷಣ ಕೂಡ ಆಗ್ರಾದಲ್ಲಿ ಮಾಡಿದರು. ಆದರೆ ಆ ತಾಜ್ ಮಹಲನ್ನು ಉಳಿಸಿದ್ರು. ಹಿಂಗೆ ವೈಟಲ್ ಇನ್ಸ್ಟಾಲೇಷನ್ ಇದಾವಲ್ಲ, for be for example H A L ಆಯಿತು, ಬಿ ಎಮ್ ಎಲ್ ಆಯಿತು, ಇಂಥ ವೈಟಲ್ ವೈಟಲ್ ಇನ್ ಇನ್ಸ್ಟಾಲೇಷನನ್ನು ಕ್ಯಾಮೋಫ್ಲೇಜ್ ಮಾಡ್ತಾರೆ. ಕ್ಯಾ ಕ್ಯಾಮೋಫ್ಲೇಷನ್ನ ಕನ್ನಡ ಶಬ್ದ ಅಂದರೆ ಮರು ಚಾಚುವಿಕೆ, I think ನಾ ತಪ್ಪಿಲ್ಲ ಅದೇ. ಅಂದರೆ ಅದು ಕಾಣಲಾರ್ದಂಗೆ ವ್ಯವಸ್ಥೆ ಮಾಡಿರ್ತಾರೆ. ಆ ವ್ಯವಸ್ಥೆ ಮಾಡಿದ ಮೇಲೆ ಶತ್ರು ದೇಶಕ್ಕೆ ಗೊತ್ತಾಗೋದಿಲ್ಲ ಇದು ಯಾವ ಎಸ್ಟಾಬ್ಲಿಷ್ಮೆಂಟ್ ಇದೆ, ಯಾವ ಎಸ್ಟಾಬ್ಲಿಷ್ಮೆಂಟ್ ಇಲ್ಲ. ಈ ಥರ ಈ ಎಕ್ಸಸೈಸ್ ನಡೀತದೆ.
ಈ ಯುದ್ಧದಲ್ಲಿ ಒಟ್ಟು ನಾವು ಇಲ್ಲಿ ಅಂದರೆ ಗೆದ್ದೇ ಗೆಲ್ತೀವಿ, ಪಾಕಿಸ್ತಾನ ಮೂರು ತುಂಡು ಆಗಲಿದೆ. ಇಲ್ಲಿ ನಾವು ಎರಡು ಯುದ್ಧಗಳಿವೆ. ಒಂದು ಕಡೆ ಅಂದರೆ ಗಡಿಯಲ್ಲಿ ಯುದ್ಧ, ಇನ್ನೊಂದು ಕಡೆ ಅಂದರೆ ದೇಶದಲ್ಲಿ ಕೆಲವೊಂದಿಷ್ಟು ಯುದ್ಧಗಳಾಗಬೇಕಾಗಿದೆ. ಇವತ್ತು ದೇಶದ ನಾಗರಿಕರು ಪ್ರತಿಯೊಬ್ಬರೂ ಸಹಿತ ಇವತ್ತು ಸೈನಿಕರ ಮನೋಬಲವನ್ನು ಹೆಚ್ಚಿಸಬೇಕಿದೆ. ಮತ್ತು ಇಲ್ಲಿ ಅಂದರೆ ಪಾಕಿಸ್ತಾನ ಏನಿದೆ ಅದು ಬಿಕಾರಿಸ್ತಾನ, ಬಿಕಾರಿಸ್ತಾನದ ಸೈನಿಕರ ಮನೋಬಲವನ್ನು ಕುಗ್ಗಿಸುವಂತಹ ಕೆಲಸವನ್ನು ಇವತ್ತು ದೇಶದ ನಾಗರಿಕರು ಮಯ ಮಾಡಬೇಕಿದೆ ಅನ್ನೋದು ನಿವೃತ್ತ ಸೈನ್ಯಾಧಿಕಾರಿಯವರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲರೂಪ, ಟಿವಿ ಫೈವ್ ಹುಬ್ಬಳ್ಳಿ.